Kumar ಇದ್ದಾರೆ. ನಮ್ಮ ಪ್ರಸ್ತುತ ಇವಾಗ ಅಧ್ಯಕ್ಷರಾದ ಸದಾಶಿವ ರೆಡ್ಡಿ ಅವರು ಮತ್ತೆ ಉಪಾಧ್ಯಕ್ಷರಾದ ಚೆನ್ನಾರೆಡ್ಡಿ ಅವರು. ಈ ಬ್ಯಾಂಕಿನ ವಿಶೇಷ ಏನಪ್ಪಾ ಅಂತಂದ್ರೆ, 3 ಸಲ ಸತತವಾಗಿ ಆಡಳಿತ ಮಂಡಳಿ ಕಂಪ್ಲೀಟ್ 13 ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದು ಥರ್ಡ್ ಟೈಮ್ ಅವಿರೋಧವಾಗಿ ಆಯ್ಕೆ ಇದ್ದಾರೆ. ಲಾಸ್ಟು ಪ್ರಾರಂಭದಲ್ಲಿ 98ರಲ್ಲಿ ಪ್ರಾರಂಭ ಆದಾಗ ಇವರು ಸ್ಥಾಪಕ ಅಧ್ಯಕ್ಷ ಆಗಿದ್ರು, ಇವರು ಸ್ಥಾಪಕ ಉಪಾಧ್ಯಕ್ಷ ಆಗಿದ್ರು, ನಾನು ಸ್ಥಾಪಕ ಸದಸ್ಯನಾಗಿದ್ದೆ ಆವಾಗ. ಇವಾಗ ನಮಗೆ ಶ್ರೀನಿಧಿ ಸೌಹಾರ್ದ ಬ್ಯಾಂಕ್ ಅಂತ ನಮಗೆ ಹೆಮ್ಮೆ ಇದೆ. ಆದುದರಿಂದ ನಮ್ಮ 11,000 ಸದಸ್ಯರ ಪರವಾಗಿ ನಾನು ಇವತ್ತು ಇವರಿಬ್ಬರಿಗೂ ಸನ್ಮಾನ ಮಾಡ್ತಾ ಇದ್ದೀನಿ. ಬನ್ನಿ ಅಂಜರಿ.
28 ವರ್ಷ
ಸರ್, ಸ್ವಲ್ಪ ಮೈಕ್ ಮ್ಯಾಕ್.
ವರ್ಷ ಕಾಲಿಟ್ಟಿದೆ. ಈಗ ತಾನೇ ಹೊಸ ಆಡಳಿತ ಮಂಡಳಿ ಯುನಾನಿಮಸ್ ಆಗಿ ಎಲೆಕ್ಟ್ ಆಗಿದೆ. ಪ್ರಸ್ತಾವನೆಯಲ್ಲಿ ತಿಳಿಸಿದಂಗೆ ಇದು ಸತತ ಮೂರನೇ ಸಲ ಅವಿರೋಧವಾಗಿ ಆಯ್ಕೆಯಾಗಿರೋದು. ಮತ್ತು ನಮ್ಮ ಬ್ಯಾಂಕಿನ ಬೆಂಗಳೂರು ನಗರದ ಪ್ರತಿಷ್ಠಿತ ಸಹಕಾರಿ ಬ್ಯಾಂಕ್ಗಳಲ್ಲಿ ಒಂದಾಗಿ ಶ್ರೀನಿಧಿ ಸಹಕಾರಿ ಬ್ಯಾಂಕ್ ಸುಮಾರು 16,000 ಸದಸ್ಯರೊಂದಿಗೆ 26 ಕೋಟಿ ಷೇರು ಬಂಡವಾಳ ಹೊಂದಿದೆ. ಜನವರಿ 26 ಅಂತ್ಯಕ್ಕೆ ಠೇವಣಿ 478 ಕೋಟಿಗಳಿದ್ದು, 336 ಕೋಟಿ ಸಾಲ ವಿತರಿಸಲಾಗಿದೆ. ಬ್ಯಾಂಕಿನ ಒಟ್ಟು ಹೂಡಿಕೆಗಳು 204 ಕೋಟಿಗಳಷ್ಟಿದ್ದು, ಇದರಲ್ಲಿ ಶೇಕಡ 68ರಷ್ಟನ್ನು ಸರ್ಕಾರಿ ಹೂಡಿಕೆಗಳಲ್ಲಿ ತೊಡಗಿಸಲಾಗಿದೆ. RBI regulation ಪ್ರಕಾರ ಬ್ಯಾಂಕಿನ ಒಟ್ಟಾರೆ 814 ಕೋಟಿ ವ್ಯವಹಾರ ಹೊಂದಿದ್ದು, 24-25ನೇ ಸಾಲಿಗೆ ರು 8 ಕೋಟಿ 7 ಲಕ್ಷ ನಿವ್ವಳ ಲಾಭ ಗಳಿಸಿದೆ. ನಮ್ಮ NPA ಪರಿಸ್ಥಿತಿ, ಗ್ರಾಸ್ NPA 1.25 ಇದ್ದು, ನೆಟ್ಟು ಶೂನ್ಯ. ನಮ್ಮ ಎಲ್ಲ ಕಮರ್ಷಿಯಲ್ ಮತ್ತು ನ್ಯಾಷನಲೈಸ್ ಬ್ಯಾಂಕ್ಸಲ್ಲಿ, ಮಲ್ಟಿನ್ಯಾಷನಲ್ ಬ್ಯಾಂಕ್ಸಲ್ಲಿ ಕೊಡ್ತಾ ಇರುವ ಎಲ್ಲ ಫೆಸಿಲಿಟೀಸು ನಮ್ಮ ಕಸ್ಟಮರ್ಸ್ ನಾವು ಕೊಡ್ತಾ ಇದ್ದೀವಿ, ಎಕ್ಸೆಪ್ಟ್ ಫಾರಿನ್ ಎಕ್ಸ್ಚೇಂಜ್.
ಈಗ ತಾನೇ ಆಡಳಿತ ಮಂಡಳಿಗೆ 13 ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾಗಿದೆ. ಮತ್ತು ನಾನು ಅಧ್ಯಕ್ಷನಾಗಿ, ನಮ್ಮ ಸಿ ಚೆನ್ನಾರೆಡ್ಡಿ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದೇವೆ. ಇನ್ನೊಂದು ವಿಶೇಷವಾಗಿ ರೂರಲ್ ಏರಿಯಾದಲ್ಲಿ ಇದುವರೆಗೂ ನಮ್ಮ ಬ್ಯಾಂಕಿನ 8 ಬ್ರಾಂಚ್ಗಳನ್ನು ಬೆಂಗಳೂರು ಸುತ್ತಮುತ್ತಲೂ ಇದೆ. ಆದರೆ ಈಗ 8 ಶಾಖೆಗಳು VU Puram, Bommanahalli, Marathahalli, Raghuvanahalli, Arikere, Marasur, Hesaraghatta ಮತ್ತು ಅಮೃತಹಳ್ಳಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಈಗ ಗಡಿ ಭಾಗದ ಗ್ರಾಮೀಣ ಪ್ರದೇಶದಲ್ಲಿ ನೂತನ ಶಾಖೆಯನ್ನು ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ತಿರುಮಣಿ ಗ್ರಾಮ, ಇದು ಈ village solar park, Pavagada solar park establish ಆಗಿರುವ 7 ವಿಲೇಜ್ಗಳಲ್ಲಿ ಒಂದು ವಿಲೇಜು ಮೇನ್ ವಿಲೇಜ್ ಆಗಿದ್ದು, ಇಲ್ಲಿ ಸುಮಾರು 5,000 ರೈತರು ಲ್ಯಾಂಡ್ ಲೀಸ್ ಕೊಟ್ಟಿದ್ದಾರೆ. ರೈತರಿಗೆ ಅನುಕೂಲ ಆಗ್ಬೋದು. ರೂರಲ್ ಬ್ಯಾಂಕಿಂಗ್ ಸಿಸ್ಟಮಲ್ಲಿ ಒಳ್ಳೆ ಫೆಸಿಲಿಟೀಸ್ ಕೊಟ್ಟು ಅಲ್ಲಿ ಲೋಕಲ್ ಜನರಿಗೆ ಅನುಕೂಲವಾಗಲಿ ಅಂತ ಒಂದು ಉದ್ದೇಶದಿಂದ ಒಂದು ರೂರಲ್ ಬ್ಯಾಂಕು ಫಸ್ಟ್ ಟೈಮ್ ನಮ್ಮ ಶ್ರೀನಿಧಿ ಬ್ಯಾಂಕ್ ಕಡೆಯಿಂದ ಓಪನ್ ಮಾಡ್ತಾ ಇದ್ದೀವಿ. ಇಲ್ಲಿ ಇದೇ ತಿಂಗಳು 6ನೇ ತಾರೀಕು ಅಲ್ಲಿ ಬ್ರಾಂಚ್ ಓಪನ್ ಆಗ್ತಾ ಇದೆ. ಎಲ್ಲ ಫೆಸಿಲಿಟೀಸು ಇಲ್ಲಿ ಬೆಂಗಳೂರು ಸಿಟಿಯಲ್ಲಿ ಏನೇನು ಫೆಸಿಲಿಟೀಸ್ ನಾವು ಕೊಡ್ತಾ ಇದ್ದೀವೋ ಎಲ್ಲ ಫೆಸಿಲಿಟೀಸು ಆ ಗ್ರಾಮೀಣ ಬ್ಯಾಂಕಲ್ಲೂ ಸಹ ಒದಗಿಸಲಾಗ್ತಾ ಇದೆ.
ಸರ್, 26, 31ನೇ ಸಾಲಿನ ಅಧ್ಯಕ್ಷರಾಗಿದ್ದೀರಾ, ಏನಾದರೂ ಹೊಸ ಯೋಜನೆಗಳೇನಾದ್ರು ಹಾಕೊಂಡಿದ್ದೀರಾ?
ಸರ್, ಹೊಸ ಯೋಜನೆಗಳಂದರೆ ಇವಾಗ ನಮ್ಮ RBI regulations ಒಳಪಟ್ಟು ನಾವು ಫೆಸಿಲಿಟೀಸ್ ಆಲ್ಮೋಸ್ಟ್ ಎಲ್ಲ ಫೆಸಿಲಿಟೀಸು ನಾವು ಕೊಡ್ತಾ ಇದ್ದೀವಿ. ಇನ್ನು ಹೊಸದಾಗಿ ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಇಂಟ್ರೊಡ್ಯೂಸ್ ಮಾಡ್ತಾ ಇರುವ ಕೆಲವು ಪ್ರೋಗ್ರಾಮ್ಸು ಮತ್ತು ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದ ಕೆಲವು ಪ್ರೋಗ್ರಾಮ್ಸು, ಸಬ್ಸಿಡಿ ಫೆಸಿಲಿಟೀಸು, ಲೈಫ್ ಸ್ಟಾಕ್ ಏನು ಸರ್ ಅದು
ಪ್ಯಾಸ್ಟರ್.
ಅನ್ನೋ ದೃಷ್ಟಿಯಿಂದ ಈ ಶಾಖೆ ಮತ್ತು ಇದೇ ಥರ ಮುಂದಿನ ದಿನಗಳಲ್ಲಿ ರೂರಲ್ ಏರಿಯಾದಲ್ಲೂ ಇನ್ನೂ ಕೆಲವು ಶಾಖೆಗಳು ಓಪನ್ ಮಾಡೋ ಒಂದು ಉದ್ದೇಶ ಇಟ್ಕೊಂಡಾಗಿದೆ.
ಈಗ ವಸೂಲಾಗದ ಸಾಲದ ಶೇಕಡ
ಇಲ್ಲಿ ಗ್ರಾಸು 1.25% ಇದೆ.
ಅದು NPA.
NPA
ಅದೇ ನಿಶ್ಚಯ ಆಸ್ತಿ.
1.25 ಇದೆ. ನೆಟ್ NPA 0.
ಈಗ ಸೌಹಾರ್ದ ಬ್ಯಾಂಕ್ಗಳು ಬಹಳಷ್ಟು ಅಪಖ್ಯಾತಿಗೊಳಗಾಗಿದ್ದಾವೆ ರಾಜ್ಯದಲ್ಲಿ. ನೀವು ಯಾವ ರೀತಿ ಅವರಿಗಿಂತ ಹೊರತಾಗಿದ್ದೀರಾ?
ನಮ್ಮ ಸಹಕಾರಿ ಬ್ಯಾಂಕ್ಗಳು ಅಂತ ಹೇಳಿ ಸೌಹಾರ್ದ ಸಹಕಾರಿ ಬ್ಯಾಂಕು ಯಾವುದು ಇದುವರೆಗೂ ಪ್ರಾಬ್ಲಮ್ಸ್ ಆಗಿಲ್ಲ.
ಸೌಹಾರ್ದ ಸಹಕಾರಿ ಬ್ಯಾಂಕ್ಗಳು, ರಾಘವೇಂದ್ರ ಸೌಹಾರ್ದನೇ ತಾನೇ?
ಯಾವುದು Raghavendra cooperative bank, ಅದು ಸೌಹಾರ್ದ ಅಲ್ಲ.
Raghavendra cooperative bank, cooperative bank
ಮತ್ತೆ ನೀವು ಹೇಳ್ತಾ ಇರೋದು ಇನ್ನೊಂದು ಇದು ಕೋಆಪರೇಟಿವ್ ಸೊಸೈಟೀಸು.
societies.
ಕೆಲವು ಕೋಆಪರೇಟಿವ್ ಸೊಸೈಟೀಸು ಕೆಲವು ಪ್ರಾಬ್ಲಮ್ ಆಗಿದೆ. ಸೌಹಾರ್ದ ಕೋಆಪರೇಟಿವ್ ಸೊಸೈಟೀಸ್ ಕೆಲವು ಆಗಿದೆ. ಆದರೆ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ಸ್ ಯಾವುದು ಆಗಿಲ್ಲ ಇದುವರೆಗೂ. ಕೋಆಪರೇಟಿವ್ ಸೊಸೈಟೀಸನ್ನೇ ಇದು ಮಾಧ್ಯಮಗಳ ಮೂಲಕ ಅದು ಕೋಆಪರೇಟಿವ್ ಬ್ಯಾಂಕ್ಸ್ ಅಂತ ಹೇಳಿ ಸ್ವಲ್ಪ ಮಿಸ್ಗೈಡ್ ಆಗ್ತಾ ಇದೆ, ಕನ್ಫ್ಯೂಸ್ ಆಗ್ತಾ ಇದೆ, ಮಿಸ್ಗೈಡು ಆಗ್ತಾ ಇದೆ.
ಕನ್ಫ್ಯೂಷನ್.
ಸರ್, ಈ 3 ವರ್ಷಗಳಿಂದ ನೆಟ್ NPA ಇದೆಯಲ್ಲ, ಶೂನ್ಯವಾಗಿರಲಿಕ್ಕೆ ರಹಸ್ಯ ಏನು ಸರ್?
ರಹಸ್ಯ ಅಂದರೆ ಪ್ರಾಂಪ್ಟ್ Recovery, prompt recovery.
Prompt payment.
ಯಾವುದೇ ಪ್ರತಿ ಒಂದು ತಿಂಗಳು ಮಿಸ್ ಆದರೆ ಎರಡನೇ ತಿಂಗಳಿಂದಾನೇ ನಮ್ಮ ಅಫಿಷಿಯಲ್ಸು ಅವರಿಂದ ಬಿದ್ದು ವಸೂಲಿಗೆ ಆಗ್ತಾ ಇದೆ. ಅದು ಬಿಟ್ಟರೆ ಇನ್ನು ಬೇರೆ ಆಪ್ಷನ್ಸ್ ಏನಿಲ್ಲ.
ಅದೊಂದೇ ಅಲ್ಲ ಸರ್,
ಮತ್ತೆ ಲೋನ್ ಕೊಡುವಾಗಲೇ ನಾವು ಸ್ಕ್ರೀನಿಂಗ್, ರೀಪೇಮೆಂಟಿಗೆ ಸಫಿಷಿಯೆಂಟಾಗಿ ಇದ್ದವರು, ಇದು ಇನ್ಕಮ್ ಅಲ್ಲ, ಇದು ನಮಗೆ ಲೋನು ಡೆಫಿನೆಟ್ ಆಗಿ ಪ್ರಾಬ್ಲಮ್ ಆಗದೆ ವಾಪಸ್ ಆಗುತ್ತೆ ಅನ್ನೋ ಅಂತ ಅಸೆಸ್ ಮಾಡಿ ನಾವು ಲೋನ್ ಕೊಡೋದ್ರಿಂದ ಅರ್ಧ ಪ್ರಾಬ್ಲಮ್ ಅಲ್ಲೇ ಕಡಿಮೆ ಆಗುತ್ತೆ.
ಭಾಳ
ಸರ್, 8.07 07 ಕೋಟಿ ನಿವ್ವಳ ಲಾಭಕ್ಕೆ ಪ್ರಮುಖ ಕಾರಣ ಏನು ಸರ್?
ಪ್ರಮುಖ ಕಾರಣ ಇದು ಪ್ರಾಂಪ್ಟ್ ರೀಪೇಮೆಂಟು ಒಂದು, ಆ್ಯಂಡ್ ಲೋನ್ಸು ಡಿಸ್ಪರ್ಸಲ್ 70% ನಾವು CD ratio ಇಟ್ಕೊಂಡು RBI regulation ಪ್ರಕಾರ 70% CD ratio ನಾವು ಮೇಂಟೈನ್ ಮಾಡಲೇಬೇಕು. ಹಾಗೆ ಮೇಂಟೈನ್ ಮಾಡದೇ ಇದ್ದರೆ ಲಾಭ ಆಗುತ್ತೆ.
ಸರ್, ಇದು ಸತತವಾಗಿ ಮೂರನೇ ಸಲ, ಮೂರನೇ ಬಾರಿಗೆ ಯುನಾನಿಮಸ್ಲಿ ಎಲೆಕ್ಟ್ ಆಗ್ತಾ ಇದ್ದೀರಾ. ಏನು ಸರ್ ಅದು? ಅದು ನಾವೆಲ್ಲ ಹೆಂಗೆ ನೋಡ್ಬೇಕು ಅದನ್ನು?
ಈಗ ಹೊಸಬರಿಗೆ ಅವಕಾಶ ಕೊಡ್ಬೋದಲ್ಲ
ಇದನ್ನ ಅಲ್ಲ, ಆಡಳಿತ ಮಂಡಳಿಯ ಮೇಲೆ ಸದಸ್ಯರಿಟ್ಟ ನಂಬಿಕೆ ಮೇಯ್ನು ನಂಬಿಕೆ. Without any black spot, without any violation of ಇದು RBI regulations ನಮ್ಮ ಮ್ಯಾನೇಜ್ಮೆಂಟ್ ನಡ್ಸ್ಕೊಂಡು ಬಂದಿದೆ.
ಸರ್. ಸೆಕೆಂಡ್ ಲೈನ್ ಲೀಡರ್ಶಿಪ್ ಬೆಳೆಯೋದು ಹೇಗೆ ಸರ್? ನಿಮ್ಮಂಥ ಹಿರಿಯರು ಅವಕಾಶ ಕೊಡಲಿಲ್ಲ ಅಂದರೆ ಸೆಕೆಂಡ್ ಲೈನ್ ಲೀಡರ್ಶಿಪ್ ಬೆಳೆಯೋದು ಹೇಗೆ?
ನಿಜ, ಅದು ನಿಜ.
ಅದಕ್ಕೋಸ್ಕರ
ಅಲ್ಲ, ನಾನು ಹೇಳೋದು ನಿಮ್ಮ ನೈತಿಕತೆ ಪ್ರಶ್ನೆ, ಎಥಿಕ್ಸ್ ನಾನು ಮಾತಾಡ್ತಾ ಇರೋದು, ಕಾನೂನಲ್ಲ.
ಅದನ್ನೇ ಅಲ್ಲ, ಅದನ್ನೇ ಜ್ಞಾಪಕದಲ್ಲಿ ಇಟ್ಕೊಂಡು, ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಈ ಸಲ 5 ಜನ ಯಂಗ್ಸ್ಟರ್ಸ್, 40ರಿಂದ 50 ಒಳಗಡೆ ಇರೋರ್ನೇ ಒಂದು 4, 50, 5 ಜನ, ಮತ್ತೆ ಪ್ರೊಫೆಷನಲ್ ತುಂಬ ಫಂಕ್ಷನಲ್ಸ್ ಕೋಪ್ ಮಾಡ್ಕೊಳ್ಳೋ ಅವಕಾಶ ಇದೆ ಅಂತ ಕಡೆಯೂ ಯಂಗ್ಸ್ಟರ್ಸ್ ನಾವು ಅಪಾಯಿಂಟ್ ಮಾಡ್ಕೊತಾ ಇದ್ದೀವಿ,
ಯಂಗ್ಸ್ಟರ್ಸ್, ಒಳ್ಳೆ ಎಜುಕೇಟೆಡ್ಸ್.
ಹೊಸಬರಿಗೆ ಅವಕಾಶ ಕೊಡ್ತಾರೆ ಎಲ್ಲ ಕ್ಷೇತ್ರದ ಎಲ್ಲ ರಂಗಗಳ ಪರಿಣಿತರಿಗೆ.
ಅವಕಾಶ ಕೊಡ್ತಾ ಇದ್ದೀವಿ. ಹೌದು, ಪರಿಣಿತಿ.
ಸರ್, ಡಿಜಿಟಲ್ ಪೇಮೆಂಟ್ ವ್ಯವಸ್ಥೆ ಮಾಡಿದ್ದೀರಲ್ಲ, ಅದರಿಂದ ಏನು ಲಾಭ ಸರ್?
ಸರ್, ಡಿಜಿಟಲ್ ಪೇಮೆಂಟ್ಸು ನಿಮಗೆಲ್ಲ ಗೊತ್ತು, ಬ್ಯಾಂಕ್ಗೆ ಹೋಗದೇನೆ ಎಲ್ಲ ಫೆಸಿಲಿಟೀಸು ನಾವು ನೀವು ಇದ್ದ ಕಡೆನೆ ಫೋನ್ಪೇ, ಇದು ಗೂಗಲ್ ಪೇ ಇವೆಲ್ಲ ಇದೆಯಲ್ಲ, ಎಲ್ಲ ಕಡೆ ನೀವು ಹಳ್ಳಿ ಕಡೆ ಹೋಗ್ಬೋದು, ಇನ್ನೊಂದು ಕಡೆ ಹೋಗ್ಬೋದು, ಎಲ್ಲಿ ಬೇಕಾದರೂ ನೀವು ಅವಕಾಶ ಇದೆ.
ಅಲ್ಲ, ಅಂದರೆ ಬ್ಯಾಂಕಿನ ಅಲ್ಲಿ SB account holder ಆಗಿರೋರಿಗೆ,
ಇವಾಗ ನೀವು ಈವನ್ ಹೌದು ಹೌದು.
ಹೌದು ಹೌದು.
ಅಂದರೆ SB account ಇಟ್ಕೊಂಡಿರ್ಬೇಕು.
ಯಾವ.
ನಿಜವಾಗ್ಲೂ.